ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಹೂಮರವೊಂದರ ಪರಿಚಯ ಮಾಡಿಕೊಡುವುದಿದೆ. ಬನ್ನಿ ನೋಡೋಣ ಆ ಮರ ಯಾವುದೆಂದು. ಇದು ನೇರವಾಗಿ ಎತ್ತರಕ್ಕೆ ಬೆಳೆಯುವ ಹಚ್ಚ ಹಸಿರಿನ ಆಕರ್ಷಕವಾದ ಮರ. ಶಂಕುವಿನ ಆಕಾರದ ಈ ಮರ 60 ಅಡಿಗಳವರೆಗೆ ಬೆಳೆಯಬಲ್ಲದು. ಇಳಿಬಿದ್ದ ಗೆಲ್ಲುಗಳಲ್ಲಿ ಗಾಢ ಹಸಿರು ಬಣ್ಣದ ಅಂಡಾಕಾರದ ಮೊನಚು ಎಲೆಗಳು, ತಿಳಿ ಹಳದಿ ಛಾಯೆಯ ಬೂದು ಬಣ್ಣದ ತೊಗಟೆ. ಈ ತೊಗಟೆ ಅಷ್ಟೇನು ಗುಣಮಟ್ಟದ್ದಲ್ಲದೆ ಹೋದರೂ ಇದರಿಂದ ಸೀಸೆಗಳನ್ನು ಮುಚ್ಚಲು ಬೆಣೆಯಂತೆ ಬಳಸುತ್ತಿದ್ದ ಬಿರಟೆಗಳನ್ನು ತಯಾರಿಸುತ್ತಿದ್ದರು. ಹಳೆಯ ಕಾಲದ ಸಣ್ಣ ಹರಳೆಣ್ಣೆ ಸೀಸೆಗಳ ಮುಚ್ಚಳ ಹೇಗಿತ್ತೆಂದು ನೆನಪು ಮಾಡಿಕೊಳ್ಳಿ. ಅದನ್ನ ಬಿರಡೆ ಅಥವಾ ಬಿರಟೆ ಎನ್ನುತ್ತಿದ್ದೆವು. ಈಗಲೂ ಕೆಲ ವೈನ್ ಬಾಟಲಿಗಳಿಗೆ ಇಂಥ ಬಿರಟೆ ಅಥವಾ ಕಾರ್ಕ್ ಬಳಸುತ್ತಾರೆ. ಈ ಮರದ ತೊಗಟೆಯಿಂದ ಬಿರಟೆ ತಯಾರಿಸುತ್ತಿದ್ದುದರಿಂದ ಇದಕ್ಕೆ ಬಿರಟೆ ಮರ ಎಂದು ಹೆಸರು. ಇಂಗ್ಲಿಷಿನಲ್ಲಿ ಇದನ್ನ Indian cork tree ಎಂದು ಕರೆಯುತ್ತಾರೆ. ಇಷ್ಟು ಹೇಳಿದರೆ ಈ ಮರ ಯಾವುದೆಂದು ನಿಮಗೆ ಅರ್ಥವಾಗುವುದಿಲ್ಲ. ಹುಟ್ಟಿದಾಗಿನಿಂದ ಈ ಮರವನ್ನು ನೋಡುತ್ತಾ ಬಂದಿದ್ದರೂ ನೀವು ಅದನ್ನ ಗುರುತಿಸಲಾರಿರಿ. ಈಗಾಗಲೇ ಹೇಳಿದ ಅಷ್ಟೂ ವಿವರಗಳಿದ್ದರೂ ಮರವನ್ನ ಪತ್ತೆ ಹಚ್ಚುವುದು ತುಂಬಾ ಕಷ್ಟ. ಯಾವುದೇ ಮರವನ್ನ ಸುಲಭವಾಗಿ ಗುರುತಿಸಲು ಅದರ ಹೂಗಳು ಅಥವಾ ಕಾಯಿಗಳು ನಮ್ಮ ಸಹಾಯಕ್ಕೆ ಬರುತ್ತವೆ. ಹೂವು ಕಾಯಿಗಳು ಇಲ್ಲದ ಸಂದರ್ಭದಲ್ಲಿ ಯಾರೂ ಅದರತ್ತ ನೋಡುವುದೂ ಇಲ್ಲ. ಒಂದು ರೀತಿಯಲ್ಲಿ ನಾವು ಕೃತಜ್ಞರು, ಅಂದರೆ ಉಪಕಾರವನ್ನು ಮರೆಯುವವರು. ಅವು ನಮಗೆ ಪ್ರಾಣವಾಯು ಅಂದರೆ ಆಮ್ಲಜನಕ ನೀಡುತ್ತವೆ. ಭೂಮಿಯ ಆಳದಲ್ಲಿನ ನೀರನ್ನ ತನ್ನ ಬೇರುಗಳ ಮೂಲಕ ಸೆಳೆದುಕೊಂಡು ತನಗೆ ಬೇಕಾದಷ್ಟನ್ನ ಬಳಸಿಕೊಂಡು ಉಳಿದದ್ದನ್ನ ಆವಿಯ ಮೂಲಕ ಹೊರಹಾಕಿ ಮಳೆ ಮೋಡಗಳ ನಿರ್ಮಾಣಕ್ಕೆ ಕಾರಣವಾಗುತ್ತವೆ. ಅಲ್ಲಿಗೆ ನಮ್ಮ ಬದುಕಿಗೆ ಅವಶ್ಯವಾದ ಗಾಳಿ ನೀರು ಕೊಟ್ಟು ಸಲಹುತ್ತಿರುವ ಮರಗಳನ್ನ ನಾವು ನೆನಪು ಮಾಡಿಕೊಳ್ಳುವುದಿಲ್ಲ, ತಿರುಗಿ ನೋಡುವುದೂ ಇಲ್ಲ, ಕನಿಷ್ಠ ಅದರ ಹೆಸರು ತಿಳಿದುಕೊಳ್ಳುವ ಗೋಜಿಗೂ ಹೋಗುವುದಿಲ್ಲ. ನಾವು ಕೃತಜ್ಞರೇ ಸರಿ. ಶಾಸ್ತ್ರೀಯವಾಗಿ bignoniaceae ಕುಟುಂಬಕ್ಕೆ ಸಂಬಂಧಿಸಿದ ಈ ಮರದ ವೈಜ್ಞಾನಿಕ ಹೆಸರು millingtoniahortensis. 18ನೇ ಶತಮಾನದ ಆಂಗ್ಲ ಸಸ್ಯಶಾಸ್ತ್ರಜ್ಞರಾದ ಟಿ millington ಅವರ ಹೆಸರನ್ನ ಈ ಮರಕ್ಕೆ ಇಟ್ಟಿದ್ದಾರೆ. ಹಾರ್ಟೆನ್ಸಿಸ್ ಎನ್ನುವುದು ಲ್ಯಾಟಿನ್ ಪದ, ತೋಟಕ್ಕೆ ಸಂಬಂಧಿಸಿದ್ದು ಎಂದು ಈ ಪದದ ಅರ್ಥ.
ತೋಟಗಳಲ್ಲಿ ಅಂದರೆ ಉದ್ಯಾನವನಗಳಲ್ಲಿ ಬೆಳೆಸುವಂಥ ಮರವಿದು. ಸಾಲು ಮರಗಳಾಗಿಯೂ ಬೆಳೆಸಲಾಗುತ್ತಿದೆ. ದಿನ ಬೆಳಗಾದರೆ ಈ ಮರವನ್ನ ನಾವು ನೋಡುತ್ತಲೂ ಇದ್ದೇವೆ. ಕಾಡು ಮಲ್ಲಿಗೆ, ನಾಗಮಲ್ಲಿಗೆ, ಸೂಜಿ ಮಲ್ಲಿಗೆ, ಜಾಜಿ ಮಲ್ಲಿಗೆ, ದುಂಡು ಮಲ್ಲಿಗೆ, ಹೀಗೆ ಇನ್ನು ಅನೇಕ ಮಲ್ಲಿಗೆ ಹೂಗಳಿವೆ. ಇವೆಲ್ಲವೂ ಸಣ್ಣ ಪೊದೆಯಂತ ಗಿಡದಲ್ಲಿ ಅಥವಾ ಬಳ್ಳಿಯಲ್ಲಿ ಬಿಡುವಂಥವು. ಮಲ್ಲಿಗೆ ಎಂದಾದರೂ ಮರದಲ್ಲಿ ಬಿಡಲು ಸಾಧ್ಯವೇ? ಇದು ಬಿರಟೆ ಮರದಲ್ಲಿ ಸಾಧ್ಯ. ಮರದಲ್ಲಿ ಮಲ್ಲಿಗೆ ಹೂ ಕಂಡ ತಮಿಳರು ಇದನ್ನು ಮರಮಲ್ಲಿ ಎಂದೇ ಕರೆಯುತ್ತಾರೆ. ಅದು ಯಥಾವತ್ತು ಮಲ್ಲಿಗೆಯೇ, ಬಣ್ಣ ಸುವಾಸನೆ ಎರಡು. ಆದರೆ ಹೂವಿನ ಹಿಂದಿರುವ ಕೊಳವೆ ಸುಮಾರು 7ರಿಂದ 8 ಸೆಂಟಿಮೀಟರ್ ಇರುತ್ತದೆ. ಹೂವಿನೊಳಗೆ ಇರುವ ಹಳದಿ ಬಣ್ಣದ ಪರಾಗಕೋಶಗಳು ಎದ್ದು ಕಾಣುತ್ತವೆ. ಮರದುದ್ದಕ್ಕೂ ಹೂಗಳು ಜೊಂಪೆ ಜೊಂಪೆಯಾಗಿ ಇಳಿಬಿದ್ದಿರುವ ದೃಶ್ಯ ಅದ್ಭುತ. ಈ ನೋಟ ಹೇಗೆ ಕಾಣುತ್ತದೆಂದರೆ ಮರದ ತುಂಬೆಲ್ಲ ಹಿಮ ಸುರಿದಂತೆ. ಈ ಹೂಗಳ ಆಯಸ್ಸು ಬಹಳ ಕಡಿಮೆ. ಅರಳಿದ ಸ್ವಲ್ಪ ಸಮಯದಲ್ಲೇ ನೆಲಕ್ಕುರುಳುತ್ತವೆ. ಸಂಜೆಯ ಹೊತ್ತು ಸುತ್ತಲಿನ ವಾತಾವರಣವೆಲ್ಲ ಘಮಘಮಿಸುತ್ತಿರುತ್ತದೆ. ವರ್ಷದಲ್ಲಿ 2 ಬಾರಿ, ಏಪ್ರಿಲ್ನಿಂದ ಜೂನ್ ನಡುವೆ ಮತ್ತು ಸೆಪ್ಟೆಂಬರ್ನಿಂದ ನವೆಂಬರ್ ನಡುವೆ ಮರದಲ್ಲಿ ಹೂ ತಳೆಯುತ್ತವೆ. ಹೂವಿನ ಕೊಳವೆಯನ್ನ ಅರ್ಧದಷ್ಟು ಕತ್ತರಿಸಿ ಹಾಕಿ ಬಾಯೊಳಗಿಟ್ಟು ಊದಿದರೆ ಮಕ್ಕಳ ಆಟದ ಪೀಪಿಯಂತೆ ಶಬ್ದ ಮಾಡುತ್ತದೆ. ಬೇರೆಲ್ಲ ಮಲ್ಲಿಗೆಗಳು ಕೈಗೆಟುಕುತ್ತವೆ, ಆದರೆ ಇದು ಗಗನ ಕುಸುಮ, ಕೈಗೆಟುಕುವಂತಿಲ್ಲ. ಅದಕ್ಕೆ ಇದರ ಹೆಸರು ಆಕಾಶ ಮಲ್ಲಿಗೆ. ಇದು ಉದ್ಯಾನಗಳಲ್ಲಿ, ರಸ್ತೆ ಬದಿಗಳಲ್ಲಿ ಅಲಂಕಾರಕ್ಕಾಗಿಯೇ ಬೆಳೆಸುವ ಮರ. ಇದರ ಮೂಲ ಬರ್ಮಾ ದೇಶ ಎನ್ನಲಾಗಿದೆ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಕೋರಿಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಮ್ಮ ಎಲ್ಲಾ ಸಂಚಿಕೆಗಳು ನಿಮಗೆ ನೇರವಾಗಿ ತಲುಪಲು ಸಹಕರಿಸಿ. ನಮಸ್ಕಾರ.